ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ಅತ್ಯಂತ ಘನತೆಯಿಂದ ಕೆಲಸ ಮಾಡ್ತಿರುವಂತಹ ಹೆಣ್ಮಗಳು ಅವರು. ಅವರು ಅದರ ಸ್ಥಾನವನ್ನ ಅಲಂಕರಿಸಿದ ನಂತರ ಅವ್ರು ಮಾಡ್ತಿರುವಂಥ ಕೆಲಸಗಳನ್ನ ನಾವು ಪತ್ರಕರ್ತರಾಗಿ ಗಮನಿಸಿದ್ದೇವೆ. ಎಲ್ಲೇ ಏನೇ ಹೆಣ್ಮಕ್ಳಿಗೆ ಅನ್ಯಾಯ ಆದರೂ, ದೌರ್ಜನ್ಯ ಆದರೂ ಅವ್ರ ಹತ್ರ ಹೋದಂಥ ಸಂದರ್ಭದಲ್ಲಿ ಮಹಿಳಾ ಆಯೋಗದ ಬಾಗಿಲು ಯಾವಾಗಲೂ ಕೂಡ ತೆರೆದಿರುತ್ತೆ. ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಅವರನ್ನು ಮಾತಾಡಿಸುವಂಥ, ಅವರ ಕಷ್ಟವನ್ನು ಕೇಳುವಂಥ ಒಂದು ವ್ಯವಸ್ಥೆಯನ್ನ ಅವ್ರು ಸೃಷ್ಟಿ ಮಾಡಿದ್ದಾರೆ. ಮಹಿಳಾ ಆಯೋಗ ಅವ್ರ ಲೆಜಿಟಿಮೇಟ್ ರೈಟ್ಸ್ ಅದು. ಅವ್ರ ಪತ್ರ ಬರೆಯುವಂಥದ್ದು, ಏನು ತನಿಖೆ ಅವರೇ ಬರೆದಿದ್ರು ಮುಖ್ಯಮಂತ್ರಿಗಳಿಗೆ ಪತ್ರ, ಅದರ ಆಧಾರದಲ್ಲೇ SIT ಆಗಿದೆ. ಅದು ತನಿಖೆ ಸರಿಯಾಗಿ ನಡೀತಾ ಇದೆಯೋ ಇಲ್ವೋ ಅಂತ ಹೇಳಿ ಕ್ರಾಸ್ ಚೆಕ್ ಮಾಡ್ಕೊಳ್ಳೋದು ಅವ್ರ ಕೆಲಸ ಅಲ್ವಾ? ಒಂದು ಸ್ಪಷ್ಟೀಕರಣ ಕೇಳಿದ ತಕ್ಷಣ ನಿಮಗೆ ದಗಾಕೋರ್ತನ ಅಂತ ಯಾಕೆ ಅನ್ಸುತ್ತೆ? ಒಬ್ಬ ತಂದೆ ಜೊತೆ ಬಂದಂತ 12 ವರ್ಷದ ಮಗು ಸತ್ತೋಗುತ್ತೆ, ಹೆಂಗ್ ಸತ್ತೋಯ್ತು ಅಂತ ಗೊತ್ತಿಲ್ಲ, ಅವ್ರ ಅಮ್ಮ ಯಾರು ಅಂತ ಗೊತ್ತಿಲ್ಲ, ಸಿಕ್ಕಿದ್ದ ದಿನನೇ ಹೆಣನ ಹೂತಾಕ್ತಾರೆ, ನಿಮ್ಗೇನು ಅನ್ಸಲ್ಲ ಅಂತಂದ್ರೆ ನಿಮ್ಮ ಒಳಗಡೆ ಜರ್ನಲಿಸಂ ಸತ್ತೋಗಿದೆ ಅಂತಲ್ಲ, ನಿಮ್ಮ ಒಳಗಡೆ ಮನುಷ್ಯತ್ವನೇ ಇಲ್ಲ ಅಂತ ಅರ್ಥ ಅದು. ಒಬ್ಬ 17 ವರ್ಷದ ಹೆಣ್ಮಗಳನ್ನ ಅತ್ಯಾಚಾರ ಮಾಡಿ ಬಿಸಾಡ್ತಾರೆ, ಸಿಕ್ಕಾಕೊಳ್ಬಾರ್ದು ಅಂತ ಹೇಳಿ ಸಾಕ್ಷ್ಯ ನಾಶ ಮಾಡಕ್ಕಾಗಿ ಆಕೆಯ ಪ್ರೈವೇಟ್ ಪಾರ್ಟ್ ಅಲ್ಲಿ 6 ಇಂಚು ಮಣ್ಣು ತುಂಬಿ ಸಾಯಿಸ್ತಾರೆ. ಇದನ್ನು ಕೂಡ ನೀವು ಮಾತಾಡ್ತಾ ಇಲ್ಲ ಅಂತಂದ್ರೆ ನಿಮ್ಮೊಳಗಿನ ಜರ್ನಲಿಸಂ ಸತ್ತೋಗಿದೆ ಅಂತಲ್ಲ, ನಿಮ್ಮ ಮನುಷ್ಯತ್ವನೇ ಸತ್ತೋಗಿದೆ.
ಅಂಡ್ ಹೆಣ್ಮಕ್ಳು ಕಾಣೆ ಆಗಿರೋದಾಗ್ಲಿ, ಅದರ ಸಂಖ್ಯೆಗಳು.
ನೀವು ಎಷ್ಟೇ ಹೇಳಿ, ಲೋಕಲ್ ಸ್ಟೇಷನ್ದಾಗ ಸಮಸ್ಯೆ ಇರೋದೇ.
ಸ್ಟೇಷನ್ ಚೇಂಜ್ ಮಾಡಲಿಕ್ಕೆ ನೀವು ಏನೇನು ಪ್ರೋಗ್ರಾಮ್ಸ್ ಮಾಡಿದೀರಾ, ಅದು ನನಗೆ ಬೇಕು. ಹಾಸನಲ್ಲಿ ಈ ವರ್ಷದಲ್ಲಿ 279 ಜನ ಕಾಣೆ ಆಗಿದ್ರು. 236 ಜನನ ಹುಡುಕಿದೀರಾ, 43 ಜನ ಇನ್ನೂ ಸಿಕ್ಕಿಲ್ಲ. ಇವ್ರ ವರದಿ ಏನು? ಇವ್ರ ಸಂಪೂರ್ಣವಾದಂತ ಮಾಹಿತಿ ನಮಗೆ ಬೇಕು.
Missing case. Missing case. 23 madam, 94 missing ಇದ್ದಾರೆ, 88 ಪತ್ತೆ ಆಗಿದ್ದಾರೆ, 6 ಪತ್ತೆ ಆಗಿಲ್ಲ ಮೇಡಮ್.
ಮಹಿಳಾ ಆಯೋಗಕ್ಕೆ ಹತ್ತಾರು ಜನ ಬಂದು ಹೋಗ್ತಾರೆ, ದೂರುಗಳನ್ನ ಕೊಡ್ತಾರೆ. ಎಲ್ಲ ದೂರುಗಳಿಗೂ ಸಂಬಂಧಪಟ್ಟಂತೆ ಯಾರ್ಯಾರಿಗೆ ಪತ್ರ ಬರಬೇಕು ಅವ್ರ ಪತ್ರ ಬರೆದಿರ್ತಾರೆ. ಆ ಪತ್ರಗಳು ನಿಮಗೆ ಸಿಕ್ಕಿಲ್ಲ ಅಂದ್ರೆ ಯಾರು ಅದಕ್ಕೆ ಹೊಣೆ ಆಗುತ್ತೆ? ಬರೀ ಧರ್ಮಸ್ಥಳದ ವಿಷಯಕ್ಕೆ ಮಾತ್ರ ಅವ್ರ ಪತ್ರ ಬರೀತಾರೆ ಅಂತ ನೀವು ಅಂದ್ಕೊಂಡಿದ್ರೆ ಅದು ನಿಮ್ಮ ಅಜ್ಞಾನವನ್ನು ತೋರಿಸುತ್ತೆ ಅಷ್ಟೇನೆ. ನೀವು ಸುಳ್ಳು ಹೇಳಿದ್ರು ನನಗೆ ಅಬ್ಜೆಕ್ಷನ್ ಇಲ್ಲ, ಹೇಳ್ಕೊಳ್ಳಿ, ಎಷ್ಟಾದ್ರೂ ಹೇಳ್ಕೊಳ್ಳಿ, ಅದೆಲ್ಲ ಅಲ್ಲ. ಆದ್ರೆ ಈ ತರದ ಪ್ರಕರಣಗಳ ವಿರುದ್ಧ ಮಾತಾಡೋದಿದೆಯಲ್ಲ ನೀವು, ಆ ಧ್ವನಿ ಎತ್ತದವ್ರು ಯಾರೇ ಆಗಿದ್ರು ಕೂಡ ಅವ್ರ ಮೇಲೆ ದಾಳಿ ಮಾಡೋದಿದೆಯಲ್ಲ, ಅದು ಅನೈತಿಕ ಮಾತ್ರ ಅಲ್ಲ, ಅದು ಒಂದು ರೀತಿಯಾದ ಹಾದರ. ಅದು ಆ ಕೆಲಸವನ್ನು ಮಾಡಕ್ ಹೋಗ್ಬೇಡಿ.